ಪ್ರತಿಯೊಬ್ಬ ವಿದ್ಯಾರ್ಥಿಗಳ ಮೇಲೆ ಶಿಕ್ಷಕನ ಕಣ್ಣು ಹದ್ದಿನ ಕಣ್ಣು ಇದ್ದ ಹಾಗೆ ಇದ್ದಾಗ ಶಿಕ್ಷಣ ಪ್ರಗತಿ ಸಾಧ್ಯ. ಅರ್ಜುನ ದೇವಯ್ಯ. ಕೊಪ್ಪಳ ಜಿಲ್ಲೆ ಕುಕನೂರು ಪಟ್ಟಣದ ವಿದ್ಯಾಶ್ರೀ ಶಿಕ್ಷಣ ಸಂಸ್ಥೆಯಲ್ಲಿ ಹಮ್ಮಿಕೊಂಡಿದ್ದ ಯಲಬುರ್ಗಾ ಹಾಗೂ ಕುಕನೂರು ತಾಲೂಕುಗಳ ಅನುದಾನ ರಹಿತ ಶಿಕ್ಷಣ ಸಂಸ್ಥೆಯ ಒಕ್ಕೂಟ ವತಿಯಿಂದ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ 136ನೇ ಜನ್ಮದಿನಾಚರಣೆ ಅಂಗವಾಗಿ ಶಿಕ್ಷಕರ ದಿನಾಚರಣೆ ಹಾಗೂ ಅತ್ಯುತ್ತಮ ಶಿಕ್ಷಕರಿಗೆ ಸನ್ಮಾನ ಸಮಾರಂಭ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಜಿ ಸಚಿವರಾದ ಹಾಲಪ್ಪ ಆಚಾರ್, ಚೈತಾನಂದ ಸ್ವಾಮೀಜಿ, ಅರ್ಜುನ ದೇವಯ್ಯ, ಸಂಸ್ಥೆಯ ಅಧ್ಯಕ್ಷರಾದ ಜಸ್ವಂತ ರಾಜ್ ನೆರವೇರಿಸಿದರು. ಕಾರ್ಯಕ್ರಮದ ವಿಶೇಷ ಉಪನ್ಯಾಸವನ್ನು ಏಷ್ಯನ್ ಗೇಮ್ಸ್ ಬಂಗಾರ ಪದಕ ವಿಜೇತರು ಏಕಲವ್ಯ ಮತ್ತು ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು ಅರ್ಜುನ್ ದೇವಯ್ಯರವರು ಮಾತನಾಡುತ್ತಾ, ಶಿಕ್ಷಕರಾದವರು ಪ್ರತಿಯೊಂದು ವಿಷಯಗಳನ್ನು ನೋಟ್ ಮಾಡುವುದನ್ನು ಕಲಿತುಕೊಳ್ಳಬೇಕು. ನಾನು ಇಷ್ಟೆಲ್ಲ ಹೇಳುತ್ತಿದ್ದರೂ ನಾಲ್ಕು ಮಂದಿ ಶಿಕ್ಷಕರು ಮಾತ್ರ ಪ್ರತಿಯೊಂದು ವಿಷಯಗಳನ್ನು ನೋಟ್ ಮಾಡಿಕೊಳ್ಳುತ್ತಿರುವುದು ಕಾಣುತ್ತಿದೆ. ವಿದ್ಯಾರ್ಥಿಗಳನ್ನು ಬೈಯುವ ಹಕ್ಕು ಶಿಕ್ಷಕರಿಗೆ ಇಲ್ಲ. ಎಲ್ಕೆಜಿಯಿಂದ ಶಿಕ್ಷಕರಾದವರು ವಿದ್ಯಾರ್ಥಿಯನ್ನು ಸೂಕ್ಷ್ಮವಾಗಿ ಗುರುತಿಸಬೇಕು. ಶಿಕ್ಷಕರ ಕಣ್ಣು ಹದ್ದಿನ ಕಣ್ಣಾಗಿರಬೇಕು. ಪ್ರತಿಯೊಬ್ಬ ವಿದ್ಯಾರ್ಥಿ ಓದುತ್ತಾನೋ ಇಲ್ಲವೋ, ಗಲಾಟೆ ಮಾಡುತ್ತಾನೋ ಏನೋ ಸೂಕ್ಷ್ಮವಾಗಿ ವೀಕ್ಷಣೆ ಮಾಡುವಂತಹ ಶಕ್ತಿ ಶಿಕ್ಷಕರಿಗೆ ಇರಬೇಕು. ಪ್ರತಿಯೊಬ್ಬ ವಿದ್ಯಾರ್ಥಿಗಳ ಶಿಕ್ಷಣದಿಂದ ಭಾರತ ದೇಶದ ಪ್ರಗತಿ ಶಿಕ್ಷಕನಿಂದ ಮಾತ್ರ ಸಾಧ್ಯ ಮತ್ತು ಅನಾವಶ್ಯಕವಾಗಿ ಮೊಬೈಲ್ ಬಳಸುವುದರಿಂದ ಅದು ನಿಮ್ಮ ಏಕಾಗ್ರತೆಯನ್ನು ಹಾಳು ಮಾಡುವುದರ ಜೊತೆಗೆ ನಿಮ್ಮನ್ನು ದಾಸನನ್ನಾಗಿ ಮಾಡಿಕೊಳ್ಳುತ್ತದೆ. ಅದಕ್ಕೆ ನೀವು ಆಸ್ಪದ ನೀಡಬೇಡಿ ಎಂದು ಅರ್ಜುನ ದೇವಯ್ಯ ಸಲಹೆ ನೀಡಿದರು. ಮಾಜಿ ಸಚಿವರಾದ ಹಾಲಪ್ಪ ಆಚಾರ್ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡುತ್ತಾ, ಅನುದಾನ ರಹಿತ ಶಾಲೆಗಳು ಉತ್ತಮ ಗುಣಮಟ್ಟದ ಶಿಕ್ಷಣ ನೀಡಿದಾಗ ಅನುದಾನ ರಹಿತ ಶಾಲೆಗಳಲ್ಲಿ ಹೆಚ್ಚು ಹೆಚ್ಚು ವಿದ್ಯಾರ್ಥಿಗಳ ನೋಂದಣಿ ಸಾಧ್ಯವಾಗುತ್ತದೆ. ಆದ್ದರಿಂದ ಶಿಕ್ಷಣ ಸಂಸ್ಥೆಯ ಪ್ರತಿಯೊಬ್ಬರ ಕಠಿಣ ಪರಿಶ್ರಮ ಅತ್ಯವಶ್ಯಕವಾಗಿದೆ ಎಂದು ಮಾತನಾಡಿದರು. ಉತ್ತಮ ಶಿಕ್ಷಕರಿಗೆ ಸನ್ಮಾನ ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ಜಸ್ವಂತ್ ರಾಜ್ ಜೈನ್, ಬಸವರಾಜ್ ಉಳ್ಳಾಗಡ್ಡಿ, ಸತ್ಯನಾರಾಯಣ್ ಹರಪನಹಳ್ಳಿ, ಶೇಖರಗೌಡ ಜಿ ರಾಮತ್ನಾಳ್, ಸಂಗಣ್ಣ ತೆಂಗಿನಕಾಯಿ, ನಾಗರಾಜ್ ಕೊಪ್ಪಳ, ಶಿವಕುಮಾರ್ ನಾಗಲಾಪುರ ಮಠ್, ರವಿ ನಾಲ್ವಾಡ್, ಶೇಖರಗೌಡ ಉಳ್ಳಾಗಡ್ಡಿ, ಕೊಟ್ರಪ್ಪ ತೋಟದ, ಶರಣಪ್ಪ ವೀರಪ್ಪ ಅರಿಕೇರಿ, ವೀರಯ್ಯ ಉಳ್ಳಾಗಡ್ಡಿ, ಶರಣಪ್ಪ ಮುತ್ತಾಳ್, ನವೀನ್ ನವಲೆ, ಯಲಬುರ್ಗಾ ಹಾಗೂ ಕುಕನೂರು ತಾಲೂಕುಗಳ ಅನುದಾನ ರಹಿತ ಶಿಕ್ಷಣ ಸಂಸ್ಥೆಯ ಆಡಳಿತ ಮಂಡಳಿಗಳ ಒಕ್ಕೂಟದ ಸದಸ್ಯ ಸಂಸ್ಥೆಗಳ ಪದಾಧಿಕಾರಿಗಳು, ಶಿಕ್ಷಕರು ಮತ್ತು ಶಿಕ್ಷಕಿಯರು ಇದ್ದರು.
ಸಂಸ್ಥೆಯ ಗುಣಮಟ್ಟವನ್ನೇ ಹೆಚ್ಚಿಕೊಳ್ಬೇಕಾಗತ್ತೆ.
ಚನ್ನಯ್ಯ ಹಿರೇಮಠ್, ಕುಕನೂರು ತಾಲೂಕು.
ನಮ್ಮ ಶಾಲೆಯಲ್ಲಿ ಕಲಿತಕ್ಕಂಥ ಮಕ್ಕಳು ಇವತ್ತು ಜಗತ್ತು ಯಾವುದ ನಾಗಾಲೋಟದಲ್ಲಿದೆ ಅಂದರೆ ಇವತ್ತು ನಿಮ್ಮ ಮೆರಿಟ್ ಇಲ್ಲ ಅಂದರೆ ಯಾರು ಕೇಳೋದಿಲ್ಲ. ನಿಮ್ಮ ಬರೀ ನಿಮ್ಮ ಮಕ್ಕಳಿಗೆ ಅಡ್ಮಿಷನ್ ಸಿಗೋದಿಲ್ಲ. ಬಾ ಸಣ್ಣದೊಂದು ಮೊರಾರ್ಜಿ ಸ್ಕೂಲ್ನಾಗ ನಿಮ್ಮ ಮಕ್ಕಳು ಅಡ್ಮಿಷನ್ ಮಾಡ್ಬೇಕಾದ್ರೂ ಇವತ್ತು ಆಗೋದಿಲ್ಲ. ಹೀಗಿರ್ತಕ್ಕಂಥ ಸಂದರ್ಭದೊಳಗೆ ನೀವು ಆ ಗುಣಮಟ್ಟಕ್ಕೆ ಹೆಚ್ಚು ಒತ್ತನ್ನು ಕೊಟ್ಟಾಗ ನಿಮ್ಮ ಸಂಸ್ಥೆ ಹೆಚ್ಚು ಬೇಡಿಕೆಯನ್ನು ಪಡೆಯುತ್ತೆ. ಹೆಚ್ಚು ಜನ ಇವತ್ತು ನಿಮ್ಮಲ್ಲಿ ತಮ್ಮ ಮಕ್ಕಳ ನೋಂದಣಿಗೆ ಬರ್ತಾರೆ. ಆ ಕೆಲಸವನ್ನು ನಾವು ಮೊದಲು ಮಾಡಬೇಕಾಗೈತೆ. ನಾವು ಮೇಲ್ ಬರೋದು ಹೆಂಗ ಅಂದರೆ, ಮೇಲ್ ಬರೋದು ನಮ್ಮ ಕೈಯಾಗೈತೆ, ಬೇರೆ ಯಾರ ಕೈಯಾಗೂ ಇಲ್ಲ. ಯಾರು ನಮ್ಮನ್ನ ಏನಂದ್ರೆ ಕೈ ಹಿಡಿದು ಯಾರು ಎತ್ತೋದಿಲ್ಲ. ಈ ಜಗತ್ತಿನಲ್ಲಿ ಹುಟ್ಟಾಗಿ ಹೇಗೆ ನಾವು ಒಬ್ಬೊಂಡಿಗರಾಗಿ ಬಂದೀವೋ, ಬೆಳೆಯೋ ಮುಂದೂ ಕೂಡ ನಮ್ಮ ಇಚ್ಛಾಶಕ್ತಿ ಮತ್ತು ನಮ್ಮ ಕಠಿಣ ಪರಿಶ್ರಮದಿಂದ ಮಾತ್ರ ನಾವು ಬೆಳಿಬೋದು. ಹಾಗೆ ಸಂಸ್ಥೆಗಳಿಗೂ ಕೂಡ ಈ ಮಾತು ಅನ್ವಯ ಆಗುತ್ತೆ. ಅದನ್ನ ನೀವೆಲ್ಲ ಸಂಸ್ಥೆಯವರು ಹೆಚ್ಚು ಪರಿಶ್ರಮವನ್ನ ಇವತ್ತು ನೀವು ಹಾಕಿದಾಗ ಮಾತ್ರ ನಿಮ್ಮ ಸಂಸ್ಥೆಯ ಹೆಸರು ಬೆಳೆದಾಗ ಎಲ್ಲೆಲ್ಲೋ ಹುಡ್ಕೊಂಡ್ಬರ್ತಾರೆ. ನಾವಿಲ್ಲಿ ಯಾರು ಮಕ್ಕಳು ದೂರವರು ಬರೋದಿಲ್ಲ ಅನ್ನೋ ನಾವು ಭ್ರಮೆಯಿಂದ ಹೊರಗೆ ಬರ್ಬೇಕು. ನೀವು ಮಾಡ್ರಿ, ನಿಮ್ಮ ಸ್ಕೂಲ್ನಲ್ಲಿ 100ಕ್ಕೆ 100 ಮೆರಿಟೆಡ್ ಇವತ್ತು ನಿಮಗೆ ಸ್ಟೂಡೆಂಟ್ಸು ಹೊರಗೆ ಬಂದಾಗ ಈಗ ಹಾಕ್ತಾರೆ ನಿಮ್ಗೆ. ಬೆಂಗಳೂರು ಅನೇಕ ಇನ್ಸ್ಟಿಟ್ಯೂಟ್ಗಳು, ಬೇರೆ ಬೇರೆ ಇನ್ಸ್ಟಿಟ್ಯೂಟ್ಗಳು ಒಂದೊಂದು ಪೇಜ್ ಅಡ್ವರ್ಟೈಸ್ ಕೊಡ್ತಾರೆ. ನಮ್ಮ ಇನ್ಸ್ಟಿಟ್ಯೂಟ್ನಲ್ಲಿ ಈ ವರ್ಷ ಇಷ್ಟು ರ್ಯಾಂಕಿಂಗ್ ಹುಡ್ರು, ನಮ್ಮ ಸಂಸ್ಥೆಯಲ್ಲಿ ಇಷ್ಟು ರ್ಯಾಂಕಿಂಗು, ಇಷ್ಟು ನೀಟಿನೊಳಗೆ ರ್ಯಾಂಕಿಂಗ್ ಅದಾವು.
ಒಬ್ಬರಾರ ನೋಟ್ಬುಕ್ ತಂದಿರ್ರಿ, ಪೆನ್ ತಂದಿರ್ರಿ? ನಾ ಹೇಳಾಕತ್ತೇನಿ, ನೀವು ಕೇಳಾಕತ್ತೀರ್ರಿ. ಆ ಬಳಕ ಏನಾರ ಕೇಳಿದ್ರ ಏನು ಫೋಕಸ್ಡ್ ಅವ್ರ ಏನೋ ಅಂದ್ರಲ್ಲ ಫೋಕಸ್ಡ್, ಆ ಬಳಕ ಇನ್ನೆರಡು ಏನು ಅಂದ್ರಲ್ಲ, ಎರಡು ಅಷ್ಟ ಗಾಳ್ಯಾಗದ. Boss, these are all what we do in our academy. ಇಲ್ಲಾಂದ್ರೆ ನಾನು ಎದಕ್ಕೆ ಜಸ್ವಂತ್ ಸರ್ ಕರೆಸಿ ಇಷ್ಟೆಲ್ಲ ನಿಮಗೆ ಮಾತಾಡಕ್ ಮಾಡ್ತಾರೆ? ಕೆಲವೊಂದು ಮಂದಿನ ನಾನು ನೋಡಿದ್ನಿ, they were noting down. Yes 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 sir, I saw you, ನೀವು ಇಲ್ಲಿದ್ರಿ, ನೀವು ಅಲ್ಲಿಗೆ ಹೋದ್ರಿ, ನಾ ಅದನ್ನೆಲ್ಲ ನೋಡಾಕತ್ತೇನ್ರಿ ಸರ್. ಒಂದು ನಾಲ್ಕೈದು ಮಂದಿ ನೋಟ್ ಮಾಡಾಕತ್ತಾರ, ವಂಡರ್ಫುಲ್ ಸರ್. ಮತ್ತು ನನ್ನ ಬೈತೀರಿ. ನಮಗೆ ಟೀಚರ್ಸ್ಗ್ರಿ ಒಂದು ಹೇಳಿ, ಮಕ್ಕಳನ್ನ ಬೈಯೋ ಹಕ್ಕು ನಮ್ಗೆ ಯಾರಿಗೂ ಇಲ್ಲ. ನೀವು LKGಗೆ ಮಗು ಬಂದ ಕೂಡ್ಲೆ ಆ ಮಗುನ್ ನೀವು ಐಡೆಂಟಿಫೈ ಮಾಡಂಗಿಲ್ಲ ಅಂತ ಇಟ್ಕೋರಿ. ಏನಂತೇಳಿ ಟೀಚರ್ ಕಣ್ಣು ಹೆಂಗಿರ್ಬೇಕು ಗೊತ್ತೇನ್ರಿ? It should be like eagle's eye. ಹೆಂಗ್ ಗೊತ್ತಿಡಿಬೇಕು ಅಂದ್ರ, ಇವ್ ಮನ್ಯಾಗ ಗಲಾಟೆ ಮಾಡ್ತಾನ ಮಾಡ್ತಾನ ಅಂತೇಳಿ ಗೊತ್ತಾಗೋದು ಹೆಂಗ? ಟಕ್ ಅಂತೇಳಿ you should meet their mother and father. ನಾನು ಅದಕ್ಕೆ ಒಂದು ಮಾತು ಹೇಳ್ತಿರ್ತೇನೆ. We have done that. Of course I have several institutions.
ಜಸ್ವಂತ್ ಸರ್, ಸಾಧ್ಯ ಆದ್ರೆ ಮಾಡ್ರಿ, ನೋಡ್ರಿ, ಬಟ್ ಕಠಿಣ ಅದರೆ. Unless and until everybody has a focus, 365 days focus ಆಗುದಿಲ್ರಿ. ನೋಡ್ರಿ, ನಾನು ನಿಮ್ಮನ್ನು ಕೈ ಮುಗಿದು ಕೇಳ್ಕೊತೇನೆ. LKGಗೆ ಮಗು ಬಂದ ಕೂಡಲೇ ಡೈರಿ ಓಪನ್ ಮಾಡ್ರಿ. LKGಗೆ ಮಗು ಬಂದ ಕೂಡಲೇ ಡೈರಿ ಓಪನ್ ಮಾಡ್ರಿ. 365 ದಿವಸ ಬರೆಯೋ ಅವಶ್ಯಕತೆ ಇಲ್ರಿ. ನೀವು ಒಂದು 6 ಪ್ಯಾರಾಮೀಟರ್ ಅದ ರೀ, physical, family, mental, financial, social, spiritual, 6. ಏಳನೇದು is emotional. Life is a examination of 6 subjects, seventh one is emotional. ಈ 6 ಸಬ್ಜೆಕ್ಟ್ ಚಲೋ ತನಕ ಮಾಡಿದ್ರೆ, ಈಗ ನೀವೇನ್ರಿ, ಈಗ ಫಾರ್ ಎಕ್ಸಾಂಪಲ್ ನಿಮ್ಮ ಸ್ಟೂಡೆಂಟ್ ಒಬ್ಬ ಚಲೋ ಅದಾನ ಅಂತ ಇಟ್ಕೋರಿ, ಸಾರಿ, ಚಲೋ ಅದಾನ ಅಂತ ಇಟ್ಕೋರಿ. 5 ಸಬ್ಜೆಕ್ಟ್ನ್ಯಾಗ 100ಕ್ಕೆ 100 ತಗೋತಾರ, ಒಂದು ಸಬ್ಜೆಕ್ಟ್ನ್ಯಾಗ 10 ಮಾರ್ಕ್ಸ್ ತಗೋತಾರೆ. What is the result ರೀ? What is the result? What is the result ರೀ? ಫೇಲ್ ಹೌದಿಲ್ರಿ ಸರ್? ಫೇಲ್ ಹೌದಿಲ್ರಿ? ಫೇಲ್ ಹೌದಿಲ್ರಿ ಸರ್? ನೀವು ಹಂಗ ಈ ಪ್ಯಾರಾಮೀಟರ್ಸ್ ತಗೋಬೇಕ್ರಿ, physical, family, mental, financial, social, spiritual. ದೇಶದ ವಿಷಯನ ಅರ್ಥ ಮಾಡ್ಕೋಬೇಕು.